ಅಬ್ಬಬ್ಬಬ್ಬಬ್ಬಬ್ಬ, ಸುಸ್ತಾತು. ಹೊಲ್ದಕ್ಕೆ ಹೋಗಿ ಅಲ್ಲೇ ಬರ್ತಾ ತೆಂಗಿನಕಾಯಿ ಹರ್ಕೊಂಡು ಸೊಪ್ಪು ಕೊಯ್ಕೊಂಡು ಬರೋ ಅಷ್ಟಿಗೆ ಸುಸ್ತಾಯ್ತು. ಹೆಂಗ sharade ಅನ್ನೋ ಹುಡುಗಿ, ಅತ್ತೆ ತಗೊಂಡೋಗ್ರಿ ಅತ್ತೆ, ನಮ್ಮಲ್ಲದ್ದು ಕುಂಬಳಕಾಯಿಯನ್ನು ಒಟ್ಟೊತ್ತಿಗೆ ಅಲ್ಲಿಂದ ಹೊತ್ಕೊಂಬರೋ ಅಷ್ಟೊತ್ತಿಗೆ ಸಾಕಾತಂಗಾಯ್ತು. ಸೊಪ್ಪು ಬೇರೆ ತಂದಿದ್ದೀನಿ, ಸೋಸಿ ಸಾರು ಮಾಡಬೇಕು. ಹೆಂಗ ತೆಂಗಿನಕಾಯಿ ರೇಟ್ಗಳು ಸ್ವಲ್ಪ ಕಡಿಮೆ ಆಗದವೆ. ಏನು 51 ರೂಪಾಯಿಗೆ ಒಂದು ತೆಂಗಿನಕಾಯಿ ಕೊಡ್ತಿದ್ರು ಅತ್ಲಾಗೆ ಬೇಸಿಗೆಲಿ. ಈ ಮಳೆಗಾಲ ಬಂದಾಗೆ ಬಿಡತ್ಲಾಗೆ ಒಂದು 25 ರೂಪಾಯಿಗೆ ಒಂದು ತೆಂಗಿನಕಾಯಿ ಆದಂಗೆ ಆಗೈತೆ. ಆದರೂ ನನ್ನ ಅದೃಷ್ಟ ಸರಿ ಬಿಡತ್ಲಾಗೆ, ಚೆನ್ನಾಗೈತೆ. ಇವತ್ತು ಭಾನುವಾರ ಒಳ್ಳೆ ಸಿಹಿ ಕುಂಬಳಕಾಯಿ ಮನೆಗೆ ಬಂದಿದ್ದು ನನಗೆ. ಭಾಳ ಖುಷಿ ಆಯಿತು. ಆಗಲೇ ಅಲಮೇಲಕ್ಕ, ಬರ್ತಾನೆ ಮಟ್ ಮಟ್ ಮಧ್ಯಾಹ್ನ ಒಂದು ಕುಂಬಳಕಾಯಿ ಹಿಡ್ಕೊಂಡು ಕುತ್ಕೊಂಡಿದ್ದೆ ನೋಡಿ ನೀನು. ಭಾಳ ಅದೃಷ್ಟವಂತೆ ನಮ್ಮ ನೀನು. ಎಲ್ಲ ನಿನ್ನಂತ್ರ ಹುಡುಕೊಂಡೆ ಬರುತ್ತತ್ಲಾಗೆ. ಹಣ್ಣು, ಹೂವು, ತರಕಾರಿ, ಕಾಯಿಗಳು ಎಲ್ಲ ಹುಡುಕೊಂಡೆ ಬರುತ್ತಮ್ಮ. ನೀನು ಅದೃಷ್ಟ ಮಾಡಿದೆ ಬಿಡು. ಏನೇ ಸುಮ್ಮನೆ Pankaja, ನೀನೊಬ್ಳು ಕಡಿಮೆ ಆಗಿದ್ದೆ. ನನಗೆ ಸಾಕು ಸಾಕಾದಂಗೆ ಹೋಗ್ಬಿಟ್ಟೈತೆ. ಸೊಂಟನ ಯಾರೋ ಮುಚ್ಚಿ ತಗೊಂಡು ಕಟ ಕಟ ಅಂತ ಕಡಿತಾರೆ ಅನ್ನಂಗಾಗುತ್ತೆ. ಮರ ಕಡ್ದಂಗೆ. ನಾನು Thimmegowdru ಹೊಲ್ದಕ್ಕೆ ಹೋಗಿದ್ದೆ. ಕಾಯಿ ಕೊಯ್ತಿದ್ರು, ಹಂಗೆ ಹೋಗ್ತಿದ್ದೆ. ಅಲ್ಲೇ ಪಕ್ಕದಾಗೆ ಕಳೆ ಕೊಯ್ಕೊಂಡ್ ಬಂದೆ ಅತ್ಲಾಗೆ. ಹಂಗೆ ಸೊಪ್ಪು ಸೋಸ್ಕೊಂಡು ಬರ್ತೀನ, Thimmegowdru ಇದ್ದಾರೆ. ಏ Alamelamma, ಹಂಗೆ ಹೋಗ್ತಿದ್ದಲ್ಲಮ್ಮ, ತಗ ಒಂದೆರಡು ತೆಂಗಿನಕಾಯಿ ತಗೊಂಡೋಗು ಅಂತೇಳಿ ಕೊಟ್ರ. ಹಂಗೆ ಬರ್ತಾ ಅವಳು sharade ಇದ್ದಾಳಲ್ಲ ಅವ್ರ ಹೊಲ್ದಾಗೆ, ಅವಳು ಕಳೆ ಕೊಯ್ಕೊಂಡು ಕೂತಿದ್ಲು. ಅತ್ತೆ ಬಾರತ್ತೆ, ಬರ್ರಿ ನೀವು ಒಂದು ಸ್ವಲ್ಪ ಸೊಪ್ಪು ಕೊಯ್ಕೊಂಡು ಹೋಗ್ರಿ, ಇನ್ನೊಂದು ಸ್ವಲ್ಪ ಅದ್ರ ಜೊತೆಗೆ ಚೆನ್ನಾಗಿರುತ್ತೆ ಸಾಂಬಾರು ಅಂತ ಹೇಳ್ಬಿಟ್ಟು ಅಲ್ಲೇ ಒಂಚೂರು ಕೊಯ್ಸಿದ್ಲು. ಹಂಗೆ ಅವ್ರ ಹೊಲ್ದಾಗೆ ಕುಂಬಳಕಾಯಿ ಬಿಟ್ಟಿದ್ವು, ತಗೊಂಡೋಗ್ರಿ ನೀವು ಒಂದು ಹೊತ್ಲಾಗೆ. ಎಲ್ಲರಿಗೂ ಕೊಟ್ಟೆ, ನಿಮಗೇನು ಕೊಟ್ಟಿಲ್ಲ, ನಿಮ್ಗೆ ಯಾವ್ದು ಬೇಕೋ ಅದು ತಗೊಳ್ರಿ ಅಂತ ಹೇಳ್ಬಿಟ್ಟು ಕೊಯ್ಕೊಳಕ್ಕೆ ಹೇಳಿದ್ಲು. ನಾನು ಸರಿಯಾದ್ನೆ ಒಂದು ಕೊಯ್ಕೊಂಡೆ ಅತ್ಲಾಗೆ. ನೋಡಿ ಹಿಂಗೈತೆ. ಶಿವ ಶಿವ ರಾಮ ರಾಮ. ಅಲ್ಲಿಂದ ಈ ಕುಂಬಳಕಾಯಿ ಹೊತ್ಕೊಂಬಂದು ಮನೆ ಹತ್ರ ಕುತ್ಕೊಳ್ಳೋಷ್ಟೊತ್ತಿಗೆ ಸಾಕು ಸಾಕಾದಂಗೆ ಹೋಯ್ತು. ಸೊಂಟನ ಯಾರ ಬಗಸ್ಕೊಂಡು ಮಚ್ಚ ತಗೊಂಡು ಕಟ ಕಟ ಅಂತ ಕಡಿದಾರಲ್ಲ, ಹಂಗಾಗುತ್ತೆ. ಹೆಂಗ ಬಿಡ್ತಾಯಿ. ಮನೆಗೆ ತರಕಾರಿ ಆಯ್ತು, ತಿನ್ನಕ್ಕೆ ಸೊಪ್ಪು ಸಾರು ಆಯ್ತು. ಇನ್ನೇನು ಮುದ್ದೆ ಅನ್ನ ಮಾಡ್ಕೊಂಡು ಊಟ ಮಾಡ್ತಿರೋದು ಸಂಜೆಗೆ. ಹ್ಞೂ ಮತ್ತೆ ಬಿಡ್ತೀವಿ ನಾವು. ಕುಂಬಳಕಾಯಿನ ಚೆನ್ನಾಗಿ ಕತ್ತರಿಸ್ಬಿಟ್ಟು ಹುಳಿ ಮಾಡ್ತೀನಿ, ಸಾರು ಮಾಡ್ತೀನಿ, ಪಲ್ಯ ಮಾಡ್ತೀನಿ. ನನಗೂ ಬೆಳಗ್ಗೆಯಿಂದ ರಾಗಿ ಬೀಸಿ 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 ಕೈಯೆಲ್ಲ ಸೋತೋದು ಒತ್ಲಾಗೆ. ಈ ಆರ್ಗೇರಿ ಕರೆಂಟು ಅಂತಂದ್ಬಿಟ್ಟು ಮಳೆ ಬಂದು ಅಲ್ಲಿ ಕಂಬ ಬಿದ್ದೋಗೈತೆ, ಇಲ್ಲಿ ಕಂಬ ಬಿದ್ದೋಗೈತೆ ಅಂತ ಹೇಳ್ಬಿಟ್ಟು ಕರೆಂಟ್ ಕಟ್ ಮಾಡೋರೆ. ಅದು ಯಾವಾಗ ಬರುತ್ತೋ ಏನೋ ಹಂಗಂತ ಸುಮ್ಮನೆ ಕುತ್ಕೊಳಕ್ಕಾಗುತ್ತೆ. ಅತ್ಲಾಗ ಒಂದು 5 ಸೇರು ರಾಗಿ ಬೀಸ್ಬಿಟ್ಟು ನಮ್ಮ ನಾನು. ಹಂಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಂತೆ, ಹೌದೇನಕ್ಕ? ಹ್ಞೂ ಕಣಲ್ಲ, ಜನ ಮಾತಾಡ್ತಿದ್ರು. ನಡಿ Putrangajji ತಕೋ ಹೋಗೋಣ, ಅಜ್ಜಿ ಗೊತ್ತಿರುತ್ತೆ ಅತ್ಲಾಗೆ. ಹಂಗೇನು ಶಿವಮ್ಮನ ಇರ್ತಾಳೆ. ಒಂದು 10 ನಿಮಿಷ ಹಂಗೆ ಮಾತಾಡ್ಕೊಂಡು ಸೊಪ್ಪು ಸೋಸ್ಕೊಂಡು ಹಂಗೆ ಮಾತಾಡ್ಕೊಂಡು ಬಂದ್ಬಿಡೋಣ. ನಡಿ ಹೋಗೋಣ. ತಡಿಯಮ್ಮ ಒಂದಿಷ್ಟು ಕುಂಬಳಕಾಯಿನ ಒಳಗಿಟ್ಟು ಬರ್ತೀನಿ. ಆಯ್ತು ಕಣೆ ಹೇಳಕ್ಕ. ನಡಿ ಹೋಗೋಣ.
ನಡಿ Pankaja, ನಡಿ ಹೋಗೋಣ Putrangajji ಜೊತೆಗೆ. ಆ ಅಜ್ಜಿ ನೋಡಿ ಭಾಳ ದಿನ ಆಯ್ತು ಅತ್ಲಾಗೆ. ನಡಿ ಹೋಗೋಣ. ಏನ್ ಭಾಳ ದಿನ ಆಗಿದೆ ಹೇಳು, ಇವತ್ತಿಗೆ 2 ದಿನ ಆಗುತ್ತೆ. ಮೊನ್ನೆ ದಿನ ಭದ್ರಾ ಜಲಾಶಯ ನೀರು ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮೊನ್ನೆ ಸಭೆ ಸೇರ್ಲಿಲ್ವ? ಆದ್ರೆ Putrangajji ಕರಿಯಪ್ಪನವರು ಎಲ್ಲರೂ ಇದ್ರಲ್ವ, ಅವಾಗ ನೀನು ಇದ್ದಲ್ಲ. ನಡಿ ನಡಿ ಹೋಗೋಣ. ಆದ್ರೂ ನೋಡಿ 2 ದಿನಕ್ಕೆ 2 ಯುಗ ಆದಂಗೆ ಆಗೈತೆ ಪುಟ್ರಂಗಜ್ಜಿನ ನೋಡಿ. ನಡಿ ನಡಿ ಬೇಗ ಹೋಗೋಣ. ಅಜ್ಜಿ ಅಜ್ಜಿ Putrangajji, ಏನ್ ಮಾಡ್ತೀಯ? ಕೂಗಾಡ್ತೀವಿ ಇಲ್ಲಿ ನಿಂತ್ಕೊಂಡು ಗಿರ್ಚಾಡ್ತಿದೀವಿ, ಆನಲ್ಲ ಓನಲ್ಲ ನೀನು. ಏ ಅಂಕ, Putrangajji ಎಲ್ಲೋದ್ರ? ನಾವು ಹುಡಿಕೊಂಡು ಬಂದ್ವಿ ಅತ್ಲಾಗೆ. ಎಲ್ಲೋದ್ರು, ಏನ್ ಮಾಡ್ತಿದ್ದಾರೆ? ಅಜ್ಜಿ ಹಿತ್ತಲಿಲ್ಲ, ಮುಂದ್ಲು ಮನೇಲಿ ಐತೆ, ಜಗಲಿ ಮೇಲೆ ಇಷ್ಟು ಕುತ್ಕೊಂಡೈತೆ. ಇಷ್ಟ ತನಕ ಇಲ್ಲೇ ಕೊಟ್ಟಿಗೆಲಿತ್ತು. ಇಷ್ಟ ತನಕ ಕೊಟ್ಟಿಗೆಲೆಲ್ಲ ಕೆಲಸ ಮಾಡ್ತಾ ಸ್ವಲ್ಪ ಸಾಕಾದಂಗಾಯ್ತು. ಜಗಲಿ ಮೇಲೆ ಕುತ್ಕೊಳ್ತೀನಿ ಅಂತ ಹೋಯ್ತು. ನೀನೇನ ಮಾಡ್ತಿದ್ದೆ ಇಲ್ಲಿ ನಿಂತ್ಕೊಂಡು? ನೀನು ಹೋಗಿ ಅಜ್ಜಿ ಜೊತೆ ಕುತ್ಕೊಳ್ತಾನೆ. ನಾನು ಹೋಗ್ತೀನಿ ಇವಾಗ, ಅಜ್ಜಿ ಹೋಯ್ತಲ್ಲ, ನಾನು ಹೋಗ್ತೀನಿ. ಈಗ ಯಾಕೆ ಸಪ್ಪಿತಲ್ಲ ಹಸು, ಅದಕ್ಕೆ ಏನಂತ ಮಾತಾಡ್ಸೋಣ ಅಂತ ನಿಂತ್ಕೊಂಡಿದ್ದೆ. ನಾನು ಅಜ್ಜಿ ಜೊತೆಗೆ ಜಗಲಿ ಹತ್ರ ಕುತ್ಕೊಳ್ತೀನಿ ಇವಾಗ. ನೀವು ಮುಂದ್ಲು ಮನೆ ಹಸಿ ಹಂಗೆ ಬರ್ರಿ, ನೀವು ಹಿಂಗೆ ಬರಬೇಡ್ರಿ. ಮುಂದ್ಲು ಮನೆ ಜಗಲಿ ಹತ್ತಕ್ಕೆ ಬರ್ರಿ, ಅಜ್ಜಿ ಅಲ್ಲಿ ಕುತ್ಕೊಂಡೈತೆ. ಅಗ್ಗಳೇ ಅಲ್ಮಲಕ್ಕ. ಈ ಸುಶೀಲೆ ನೋಡು, ನಮ್ಗಿಂತ ಮುಂಚೆನೆ ಬಂದಿರೋದ. ಓಹೋ, ಬಾಯಿ ಫಾಸ್ಟ್ ಇವಳು. ಇದೇನಕ್ಕ? ಓ, ನಾನು ತುಂಬ ಹೊತ್ತಾಗಿಲ್ಲ ಈಗ ಬಂದೆ ಅತ್ಲಾಗೆ. ನಮ್ಮ ಮನೆಯವರು ಮೊಟ್ಟೆ ತಂದಿದ್ರ, ಮೊಟ್ಟೆ ಸಾರು ಮಾಡಿದ್ದೆ, ಅನ್ನನ ಮಾಡಿದೆ. ಆದರೆ ಮುದ್ದೆಗೆ ಇಟ್ಟಿರ್ಲಿಲ್ವಾ, ಹಂಗಾಗಿ ಹಸಿ ಹಿಟ್ಟನ್ನ ಇಸ್ಕೊಂಡವನ ಅಂತ ಒಂದು ಬಟ್ಲು ಅಂತ ಹೇಳ್ಬಿಟ್ಟು ಬಂದು ಕುತ್ಕೊಂಡೆ. Putrangajji Putrangajji, ಬರ್ರಿ ಇಲ್ಲಿ. Alamelamma Pankajamma ಎಲ್ಲ ಬಂದಿದ್ದಾರೆ, ನಾನು ಬಂದಿದ್ದೀನಿ. ಒಂದು ಬಾಟ್ಲು ಹಸಿ ಹಿಟ್ಟು ಬೇಕು ನನಗೆ, ತಗೊಂಬರ್ರಿ. ಆಗಳ ಇವಜ್ಜಿ ನೋಡು, ಮಾತಾಡಲ್ಲ. Putrangajji Putrangajji ಬಾರಜ್ಜಿ. ನಾನು ಅವಾಗಿಂದ ಬಂದು 10 ನಿಮಿಷ ಆಯ್ತು ನಿಂತ್ಕೊಂಡು, ಅನ್ನಂಗಿಲ್ಲ ಅನ್ನಂಗಿಲ್ಲ. ಈ shusheelamma ಬೇರೆ ಬಂದು ಕುಂತಾಳೆ.
ಅಯ್ಯಯ್ಯಯ್ಯ, ಅದ್ಯಾಕಂದ್ರಮ್ಮ ಕೂಗಾಡ್ತೀರಾ? ಓ, ನಾನು ಇಷ್ಟ ತನಕ ಇತ್ತಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ ಅತ್ಲಾಗೆ, ಸುಸ್ತಾಗತ್ತೆ ಅತ್ಲಾಗೆ, ಒಂಚೂರು ನೀರು ಕುಡಿಯೋಣ ಅಂತ ಬಿಟ್ಟು ಗಂಟ್ಲಾಗ ಇಳಿಸೋಣ ಅಂತಿದ್ದೆ ಅತ್ಲಾಗೆ. Putrangajji Putrangajji ಅಂತ ಕಿರ್ಚಾಡ್ತಾರಲ್ಲ ಮನೆ ಒಳ್ಳೆ. ಓ, ನೀವು ಕಿರ್ಚಾಡ ಹೊಡ್ತಕ್ಕೆ ಚಂಬೆ ಬೀಳಿಸಿ ನಾನು ಕುಡಿಯೋ ನೀರಿನ ಚಂಬ. ತಿರ್ಗಾ ಬಿದ್ದಿ ಚಂಬ ನೀರು ಎತ್ಕೊಂಡು ಕುಡ್ಕೊಂಡ್ ಬಂದಿದ್ದೀನಿ ಅತ್ಲಾಗೆ. ಕುತ್ಕೊಳ್ರಿ ಅತ್ಲಾಗೆ, ಬಂದಿದ್ದೀರ ಅತ್ಲಾಗೆ.
ಸಿಟ್ಟು ಮಾಡ್ಕೋಬೇಡ Putrangajji. ನಾವು ನಿಮ್ಮ ನೋಡಕ್ಕೆ ಅಂತಾನೆ ಬಂದಿದ್ದು. ಸಿಟ್ಟು ಮಾಡ್ಕೋಬೇಡ ನೀನು. ಕುತ್ಕ, ಕುತ್ಕ, ನಾವು ಕುತ್ಕೊಂತೀವಿ. ನೋಡು, ಇವತ್ತು ಸುಶೀಲಿ ಮನೇಲಿ ಮೊಟ್ಟೆ ಸಾರಂತೆ, ಅನ್ನ ಮಾಡಿ ಬಂದವಳಂತೆ. ನಿನ್ನ ಹತ್ರ ಹಸಿ ಹಿಟ್ಟು ಬೇಕು ಅಂತ ಬಂದಿರೋದು, ರಾಗಿ ಹಸಿ ಹಿಟ್ಟು.
ಹೌದೇನೆ ಸುಶೀಲಿ, ಇಸ್ಕೊಂಡು ಹೋಗ್ತಾನೆ ಕೂಗಿ. ಇಷ್ಟೊತ್ತು ಬೇಕೆ ನೀನು ಕೇಳಿ ಇಸ್ಕೊಳಕ್ಕೆ ನನ್ನ?
ಇರ್ಲಿ ಬಿಡು Putrangajji, ಇನ್ನೊಂದು ಅರ್ಧ ಗಂಟೆ ಬಿಟ್ಟೆ ಮಾಡ್ತೀನಿ ಅತ್ಲಾಗೆ ನಾನು. ನಿಧಾನಕ್ಕೆ ಕೊಡತ್ಲಾಗೆ. ನೋಡು, ನಮ್ಮ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ, ವಿಚಾರಿಸು.
ಹ್ಞೂ ಕಣೆ, ವಿಚಾರಿಸ್ತೀನಿ ತಡಿ. ಏನ್ರೇ ಹುಡುಗಿಯರ, ಬಂದ್ಬಿಟ್ಟಿರ ನಾನು ಹುಡಿಕೊಂಡು ಹೋದ್ಲಾಗೆ? ಹಾಂ, ಏನು ಸಮಾಚಾರ? ಹಾಂ, ಭಾನುವಾರದ್ದು ಏನಾರು ವಿಶೇಷ ಐತೆ ಇವತ್ತು?
ನಮ್ದೇನಿಲ್ಲಮ್ಮ, ನಮ್ದು ಹೀರೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೀವಿ ಅಷ್ಟೇ. ಅದಕ್ಕೊಂಚೂರು ಮುದ್ದೆ ಮಾಡಿದ್ದೀವಿ. ಇವತ್ತೇನು ಕೋಳಿ ಮಟನ್ ಯಾತಿಲ್ಲ ನಮ್ಮನೇಲಿ. ನಿಮ್ಮನೇಲಿ ಏನಾರು ಐತೆ ಇವತ್ತು?
ಏಯ್ ಸಾಕು, ಸುಮ್ ಕೂತ್ಕೊಳ್ಳೆ. ಓಹೋ, ಮಟನ್ ಚಿಕನ್ ಅಂತ ಕೇಳಕ್ಕೆ ಬಂದ್ಬಿಟ್ಲು. ಹ್ಞೂ, ನಮ್ಮನೆ ಇವತ್ತು ನುಗ್ಗೆಕಾಯಿ ಸಾರು. ಹ್ಞೂ, ನುಗ್ಗೆಕಾಯಿ ಸಾರು, ಮುದ್ದೆ, ಅನ್ನ.
ನಮ್ಮದು ಚಪಾತಿ ಚಟ್ನಿ ಅಮ್ಮ. ಬೇರೆ ವಿಶೇಷ ಏನಿಲ್ಲ. ಅಲ್ಲ ಕಣ್ಪುಟ್ಟಂಗಜ್ಜಿ, ನಂಗೆ ಹೆಂಗೆ ಗಾಳಿ ಸುದ್ದಿ ಬಂತು, 3 ತಿಂಗಳದ್ದು ಗೃಹಲಕ್ಷ್ಮಿ ದುಡ್ಡು ಹಾಕ್ತಾರಂತೆ, ಹೌದೇ? 2000 ರೂಪಾಯ? ಹಾಂ.
ಹ್ಞೂ ಕಣಲೆ, ಅಲ್ಮೇಲಿ ಹಾಕ್ತಾರಂತೆ ಕಣೆ. ಏಪ್ರಿಲ್ಲು ಮೇ ಜೂನ್ ತಿಂಗಳದು ತಲಾ 2,000 ಒಂದು ತಿಂಗಳ ನಂಗೆ 3 ತಿಂಗಳಿಗೆ 6,000 ರೂಪಾಯಿ ದುಡ್ಡನ್ನ ಇದೇ 20ನೇ ತಾರೀಕು, ಇದೇ ಜುಲೈ 20ನೇ ತಾರೀಕು ಒಳಗೆ ಹಾಕ್ತಾರಂತೆ. ಹ್ಞೂ, ಐತಾರಲ್ಲ ಆಯಮ್ಮ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಅವ್ರು ಹೇಳೋರೆ, ಮೊನ್ನೆನೇ ಹೇಳ್ತಿದ್ರು, ಜುಲೈ 20ನೇ ತಾರೀಕು ಒಳಗಾಗಿ ಹಿಡ್ಕೊಂಡಿರ್ತಂಥ ಇದು ಏಪ್ರಿಲ್ ಮೇ ಜೂನ್ ಐತಲ್ಲ ತಿಂಗಳದು, ಅದನ್ನು ಗೃಹಲಕ್ಷ್ಮಿ ದುಡ್ಡನ್ನ ಹಾಕ್ತೀವಿ ನಾವು. ಜುಲೈ 20ನೇ ತಾರೀಕು ಒಳಗಾಗಿ ನಾವು ಹಾಕ್ತೀವಿ. ಯಾವುದೇ ಬ್ಯಾಂಕ್ ಸಮಸ್ಯೆ ಆಗಲಿ ಅಥವಾ ಏನೋ ಐತಲ್ಲ ತಾಂತ್ರಿಕ ತೊಂದರೆಗಳು, ಅವುಗಳ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಬೇಡ್ರಿ. ಹೆಚ್ಚು ಕಮ್ಮಿ 1 ಅಥವಾ 2 ದಿವಸದೊಳಗಾಗಿ ಬರುತ್ತೆ, ಬಂದೇ ಬರುತ್ತೆ, ನೀವೆಲ್ಲ ಖುಷಿ ಖುಷಿಯಾಗಿರ್ತೀರ ಅಂತ ಹೇಳ್ಬಿಟ್ಟು ಅವರೇ ಮಾತಾಡಿದ್ರು ಅತ್ಲಾಗೆ. ಹ್ಞೂ, ಪೇಪರ್ನಾಗೆಲ್ಲ ಬಂತು. TV ಹಾಕಿದ್ರೆ ಹಗಲೆಲ್ಲ ಬಡ್ಕೊಳತ್ತಮ್ಮ. ಹ್ಞೂ, ಟಿವಿಲಿ ಹೇಳಿದ್ರಮ್ಮ, ಹ್ಞೂ, ಗೃಹಲಕ್ಷ್ಮಿ ದುಡ್ಡು ಏಪ್ರಿಲು ಮೇ ಜೂನು ಜುಲೈ 20ರೊಳಗಾಗಿ ಖಾತೆಗೆ ಬರಲಿದೆ ಅಂತ ಹೇಳ್ಬಿಟ್ಟು ಬಡ್ಕೊಂತಿದ್ರು ನ್ಯೂಸ್ ಚಾನಲ್ನವರು. ಹ್ಞೂ, ಏನೊಂದು 2-3 ದಿವಸ ತಾಂತ್ರಿಕ ತೊಂದರೆಯಿಂದಾಗಿ ಹೆಚ್ಚು ಕಮ್ಮಿ ಆಗಿ ಬರ್ಬೋದು ಅಥವಾ ಅದಕ್ಕಿಂತ ಮುಂಚಿತವಾಗಿಯೂ ಬರ್ಬೋದು ಅಂತ ಹೇಳ್ಬಿಟ್ಟು ಹೇಳಿಕೆ ಕೊಟ್ಟಾರೆ. ಒಟ್ಟು ಏಪ್ರಿಲ್ ಮೇ ಜೂನ್ ತಿಂಗಳದು ಗೃಹಲಕ್ಷ್ಮಿ ದುಡ್ಡು ಬಂದೇ ಬರ್ತು ಕಣಮ್ಮ. ಹಾಂ, ಈ ಸರಿ ನಾನು ಹೋಗಿ ಪಾತ್ರೆ ಪಡ್ಗ ಒಂದು ಬೀರ್ ತಂದು ಬಿಡ್ತೀನಿ ಅತ್ಲಾಗೆ. 4,500 ರೂಪಾಯಿದು ಒಂದು ಬೀರ್ ತಂದ್ಬಿಡೋಣ ಅಂತಿದ್ದೀನಿ ನಾನು. ಹಾಂ, ದುಡ್ಡು ಕೈಯಾಗಿದ್ರೆ ಉಳಿಯಲ್ಲ, ಖರ್ಚಾಗ್ಬಿಡುತ್ತೆ. ಇಲ್ಲ ಅಕೌಂಟ್ನಾಗ ಹಾಕಿ ಲಾಕ್ ಮಾಡಿಸ್ಬಿಡ್ಬೇಕು. ಕೈಯಾಗಿದ್ರೆ ಖರ್ಚಾಗ್ಬಿಡುತ್ತೆ, ಇಲ್ಲಾಂದರೆ ಮನೆಗೆ ಯಾವ್ದಾರ ಒಂದು ಹೊಸ ಸಾಮಾನು ತಂದುಬಿಟ್ರೆ ದುಡ್ಡು ಉಳ್ಕೊಂಬುತ್ತೆ. ಇಲ್ಲಾಂದರೆ ಖರ್ಚಾಗದೆ ಗೊತ್ತಿಲ್ಲ ಕಣೆ ಅದ್ರ ಮೇಲೆ.
ಅದು ಕಣ್ ಸರಿ ಹೇಳಿ Putrangajji ಅತ್ಲಾಗೆ. ನಾವು ಅತ್ಲಾಗೆ ಕೈಲಿ ಇಟ್ಕೊಂಡ್ರೆ ದುಡ್ಡು ಖರ್ಚಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಪೋಸ್ಟ್ ಆಫೀಸ್ನಾಗೆ ಒಂದು ಉಳಿತಾಯ ಖಾತೆ ಮಾಡಿಸಿದೀವಿ ಅತ್ಲಾಗೆ, ಅದಕ್ಕೆ ಹಾಕಿಡ್ತೀನಿ ಅತ್ಲಾಗೆ. ಬಡ್ಡಿ ಏನು ಜಾಸ್ತಿ ಕೊಡಲ್ಲ, ಕಮ್ಮಿನೇ ಕೊಡೋದು ಅತ್ಲಾಗೆ. ದುಡ್ಡು ಒಂಚೂರು ಅನಾವಶ್ಯಕ ಖರ್ಚಾಗಬಾರ್ದು ಅಂತ ಹೇಳ್ಬಿಟ್ಟು ಪೋಸ್ಟ್ ಆಫೀಸ್ನಾಗ ಹೋಗಿ ಇಕ್ಕೊಂತೀವಿ, ಬೇಕಾದಾಗ ದುಡ್ಡು ತಕ್ಕೊಂತೀವಿ. ಓಹೋ, ಹಂಗಿದ್ರೆ ಈ 20ನೇ ತಾರೀಕು ಒಳಗಾಗಿ 3 ತಿಂಗಳು ಗೃಹಲಕ್ಷ್ಮಿ ದುಡ್ಡು ಬರುತ್ತೆ ನಂಗಾಯ್ತು. ಏನು Putrangajji, ಭಾಳ ಖುಷಿ ಆಗ್ಬಿಡುತ್ತೆ ಅಜ್ಜಿ. ನಾನು ಹೊತ್ಲಾಗೆ ಏನೋ ಒಂದು ತಂದಿಟ್ಕೊಂತೀನಿ ಅತ್ಲಾಗೆ. ನೀವು ಹೊತ್ಲಾಗೆ ಬೀರುನ ಅತ್ಲಾಗೆ ಯಾತ ತರ್ತೀವಿ ಅಂತ ಮಾತಾಡ್ಕೊಂಡ್ರಿ, ನಾನು ಏನೋ ಒಂದು ತಂದಿಟ್ಕೊಂತೀನಿ. ಆದರೆ ನಮ್ಮಯ್ಯಪ್ಪ ಖರ್ಚು ಮಾಡೋದು ಬೇಡ ಕಣತ್ಲಾಗೆ, ಬ್ಯಾಂಕಿಗೆ ಇಟ್ಬಿಡು ಅಂತ ಹೇಳ್ತಾಗಲ್ಲ. ನಂದು ಒಂದು ಸ್ವಲ್ಪ ದುಡ್ಡು ಐತೆ, ಆ ದುಡ್ಡನ್ನು ಹಾಕಿ ನಿನಗೆ ಮುಕ್ತಿ ಕೊಡಿಸಿ ಅಂತ ಹೇಳೈತೆ. ಹಂಗೆ ಮಾಡ್ತೀವಿ ನಾವು. ಇವಾಗ ಆಷಾಢ ಅಲ್ಲ, ಒಡವೆ ಬೆಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಹಂಗಾಗಿ ಒಂದು ಮೂಗ್ತಿ ಕೊಡಿಸಿ ಅಂತ ನಮ್ಮ ಮನೆಯವ್ರು ಹೇಳಿದ್ದಾರೆ. ಹಂಗಾಗಿ ಆ ದುಡ್ಡನ್ನ ತೆಗೆದು ಬ್ಯಾಂಕ್ನಾಗ ಇಟ್ಕೊಂತೀನಿ ಅಜ್ಜಿ. ಏನಾದ್ರು ತುಂಬ ಅನಾವಶ್ಯಕ ಖರ್ಚು ಮಾಡಲೇಬೇಕು ಅಂತ ಪರಿಸ್ಥಿತಿ ಬಂತು ಅಂತಂದ್ರೆ ಮಾತ್ರ ಖರ್ಚು ಮಾಡ್ತೀನಿ. ಇಲ್ಲಾಂದ್ರೆ ಏನು ಮಾಡಲ್ಲ. ಒಡವೆ ತಗೊಂಬಕ್ಕೆ ಹಂಗೆ ಇಟ್ಕೊಂತೀನಿ.
ಓಹೋ, ಹಂಗಾರೆ ಈ ಸರಿ ಗೃಹಲಕ್ಷ್ಮಿ ದುಡ್ಡಿನಾಗೆ ಏನನ್ನ ಖರೀದಿ ಮಾಡ್ತೀರಿ ನಂಗೆ ಆಗೈತೆ. ಹ್ಞೂ, ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ. ಏ ಸುಶೀಲಿ, ನೀನೇನು ತಗೊಳ್ತೀಯ? 6,000 ರೂಪಾಯಿ ಬರ್ತಲ್ಲ ಅದ್ರಾಗೆ.
ನಾನು ಅದಕ್ಕೆ 2 ಮೂಟೆ 2 ಕ್ವಿಂಟಲ್ ರಾಗಿ ತಂದು ಇಟ್ಕೊಂಬಿಡೋಣ ಅಂತಿದ್ದೀನಿ Putrangajji. 2 ಮೂಟೆ ರಾಗಿ ತಗೊಂಡ್ಬಿಟ್ರಲ್ಲಾಗೆ 2 ವರ್ಷ ಮಾತಾಡಂಗಿಲ್ಲ ನೋಡು. ರಾಗಿಗೆ ಅಗಲಲ್ಲೇ ಹೋಗಂಗಿಲ್ಲ. ತಗೊಳ್ಳೋದು ಜಿನ್ನಿನ ಮನೆಗೆ ಹೋಗಿ ಹಾಕ್ಸ್ಕೊಂಬಾರ್ದು ಅಷ್ಟೇ ಕೆಲಸ. ಮುದ್ದೆ ಊಟ ಮಾಡ್ಕೊಂಡು ಇರೋದು ಅತ್ಲಾಗೆ. ನನಗೆ ರಾಗಿ ಇಲ್ದಲೆ ಇರೋಕ್ಕಾಗಲ್ಲ, ರಾಗಿ ಮುದ್ದೆನ ಊಟ ಮಾಡಬೇಕು. ಇತ್ತೀಚೆಗೆ ಬೇರೆ ಹೃದಯಾಘಾತ ಅಂತ ಬಿಟ್ಟು ಎದುರಿಸ್ತವ್ರ, ರಾಗಿ ತಿಂದ್ರೆ ಏನಾಗಲ್ಲ ಅಂತ ಹೇಳ್ತವ್ರೆ. ಅದಕ್ಕೆ ರಾಗಿನ ಸ್ಟಾಕ್ ಮಾಡ್ಕೊಂಡ್ಬಿಡ್ತೀನಿ, ಮುಂದೆ ಅದ್ರ ಬೆಲೆ ಜಾಸ್ತಿ ಆಗುತ್ತೆ.
ಒಳ್ಳೇದು ಕಣೆ ಅಮ್ಮಯ್ಯ, ಭಾಳ ಒಳ್ಳೇದು. ಈಗಲೇ ತಗೊಂಡು ಇಟ್ಕಾತ್ಲಾಗೆ ಭಾಳ ಒಳ್ಳೇದು, ಮುಂದಕ್ಕೆ ರೇಟ್ ಆಗುತ್ತೆ. ಮತ್ತಿನ್ನೇನ್ರಿ ಅಮ್ಮಯ್ಯರ ಸಮಾಚಾರ? ಹ್ಞೂ, ಆಗಾಗ ಬಂದು ಹೋಗ್ತಾರ್ರಿ ಅತ್ಲಾಗೆ. 15 ದಿನಕ್ಕೊಂದ್ಸರಿ, ತಿಂಗಳಿಗೊಂದ್ಸರಿ ಹಿಂಗೆ ಮಾಡ್ಬೇಡ್ರಿ. ವಾರಕ್ಕೊಂದ್ಸರಿ ಬಂದು ಅಜ್ಜಿ ಹೆಂಗಿದ್ಯಾ, ಏನು ಮಾಡ್ತೀಯ ಅಂತ ಮಾತಾಡ್ಸ್ಕೊಂಡು ಹೋಗ್ರಿ.
ಆಯ್ತು ಕಣ್ ಬಿಡ್ಪುಟ್ರಂಗಜ್ಜಿ, ನೀನೇನು ಹೇಳ್ಬೇಕಾ ಅದನ್ನ? ನೋಡಿಲ್ಲ, ಹುಡಿಕೊಂಡು ಬಂದಿಲ್ಲ ಮಾತಾಡ್ಸಕ್ಕೆ. ಹಿಂಗೆ ಅವಾಗ ಬಂದು ಮಾತಾಡ್ಸ್ಕೊಂಡು ಹೋಗ್ತೀವಿ ನಾವು. ನೋಡಿದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನೂ ಯಾರು Malnad maga YouTube channel subscribe ಮಾಡಿಲ್ವಾ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ.